ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಜತ ಕಾಂಪ್ಲೆಕ್ಸ್ ಎಲ್ಲ ಬರುತ್ತೆ. ಬೇರೆ ಎಲ್ಲೂ ನಮ್ಮ ಶಾಪ್ ಇರಲ್ಲ, ಬೇರೆ ನೇಮಲ್ಲೂ ಕೂಡ ನಮ್ಮ ಶಾಪ್ ಇರಲ್ಲ. ಜೊತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ನಿಮ್ಗೆ ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಮೆಟ್ಲು ಹತ್ತೋ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾರ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಪ್ರತಿಯೊಂದು ವೆರೈಟಿನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕೊಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಬಂದು ಆಶೀರ್ವಾದ ಮಾಡಿ. ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮ್ಗೆ ಮೈಸೂರು ಸಿಲ್ಕ್ ಕ್ರೇಪ್ ಸೆಲೆಬ್ರಿಟಿ ಸ್ಯಾರೀಸ್ ಕೂಡ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಎರಡ್ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರ್ತೀನಿ, ನೋಡೋಣ. ಜೊತೆಗೆ ನಿಮಗೆ ಸ್ಟಾರ್ಟ್ ಮಾಡ್ತೀನಿ ನಾವು ಟೂ ತೌಸಂಡ್ ರುಪೀಸ್ ರೇಂಜ್ ಅಲ್ಲಿ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಡಿಸೈನರ್ ಸಾರಿ. ಇದು ಬಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರ್ತದೆ.
ಆಹಾ
ಕಾಂಟ್ರಾಸ್ಟ್ ಬಂದು ಕುಟ್ಟು ಕಾಂಟ್ರಾಸ್ಟ್ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ ಟೂ ತೌಸಂಡ್ ರುಪೀಸ್ ಆಗಿರುತ್ತೆ. ನಮ್ಮಲ್ಲಿ ನೀವು ನಾನ್ನೂರ ಐವತ್ತು ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ಹತ್ತು ಪೀಸ್ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಕ್ಕತ್ತೆ. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆನಲ್ಲಿ ನಿಮಗೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ, ನಿಮಗೆ ಒಳ್ಳೊಳ್ಳೆ ವೆರೈಟೀಸ್ ನ ತೋರ್ಸೋದೀನಿ, ಖರೀದಿ ಮಾಡಿ.
ಕಲೆಕ್ಷನ್ಸ್ ತೋರಿಸ್ತೀರಾ? ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್, ಹೊಸ ಹೊಸ ವೆರೈಟೀಸ್ ಬಂದಿದೆ. ಅಂಡ್ ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ sir?
Madam two thousand rupees ಆಗಿರುತ್ತೆ ಮೇಡಮ್.
ಎರಡು ಸಾವಿರ ರೂಪಾಯಿ. ನಿಮ್ಮ ಬಡ್ಜೆಟ್ ಏನಾದ್ರೂ ಒಂದ್ ಎರಡು ಸಾವಿರ ರೂಪಾಯಲ್ಲಿ ಗಿಫ್ಟಿಂಗ್ ಪರ್ಪೋಸ್ ಅಥವಾ ಸೆಲ್ಫ್ ಯೂಸ್ಗೂ ಸೀರೆಗಳೆಲ್ಲ ಬೇಕು ಅಂದ್ರೆ ಡೆಫಿನೆಟ್ ಆಗಿ ನೀವು ಒಂದೇ ಒಂದ್ಸತಿ ಸುಬ್ಬಲಕ್ಷ್ಮಿ ಸಿಲ್ಕ್ಗೆ ಟ್ರೈ ಕೊಡಿ.
ಹೌದು,
ಆ, ನೀವು ರಿಗ್ರೆಟ್ ಆಗೋದಿಲ್ಲ. ಅಷ್ಟು ಬ್ಯೂಟಿಫುಲ್ ಅಂಡ್ ಬೆಸ್ಟ್ ಕಲೆಕ್ಷನ್ಸ್ ಇಲ್ಲಿ ನಿಮ್ಗೆ ಅವೈಲೇಬಲ್ ಇದೆ. ಲೈಕ್ ದೊಡ್ಡ ದೊಡ್ಡ ಶೋರೂಮ್ ಅಲ್ಲಿ ಏನಿದೆಯೋ ಅದೇ ವೆರೈಟೀಸ್, ಪ್ರೈಸ್ ಬಂದ್ಬಿಟ್ಟು ನಮ್ಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ.
ಎಸ್
ಸೊ ನಿಮಗೆ ಏನಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ಸೋ ನಿಮ್ಗೆ ಅಡಿಷನಲ್ ಡಿಸ್ಕೌಂಟ್ಸ್ ಎಲ್ಲ ಕೂಡ ಸಿಗುತ್ತೆ.
ಮೇಡಮ್. ನೋಡಿ, ಈಗ ನಾನು ನಿಮಗೆ ತೋರ್ಸಂದ್ರೆ ಒಂದು two thousand three hundred rupees ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆದ ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ಸಾರಿ ಕೊಡ್ತಾ ಇದೀನಿ.
ಆಹಾ
ಇದು ಕ್ವಾಲಿಟಿ ಅಂತೂ ಬಹಳ ಬಹಳ ಚೆನ್ನಾಗಿದೆ. ಬೆಲೆ ಕೂಡ ತುಂಬಾ ರೀಸನಬಲ್ ಬೆಲೆ, ಎರಡ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್. ಸಖತ್ತಾಗಿದೆ ಮೇಡಮ್ ಸಾರಿ. ಇದು ಕ್ಲಾತ್ ಅಂತೂ ಸೂಪರ್ ಆಗಿದೆ ನೋಡಿ.
ಆಹಾ ಚೆನ್ನಾಗಿದೆಯೇ?
ಕಲರ್ಸ್ಗಳು ಅಬ್ಸರ್ವ್ ಮಾಡಿದ್ದು ಒಂದೊಂದು ಕಲರ್ ಕೂಡ ಈ ಸಲ ನಾನು ನಿಮಗೆ ಡಿಫ್ರೆಂಟ್ ಆಗಿ ಕೊಡ್ತಾ ಇದ್ದೀನಿ. ಡಿಸೈನ್ಸ್ ಎಲ್ಲ ಲೇಟೆಸ್ಟ್ ಡಿಸೈನ್ಸ್ ನೋಡಿ. Two thousand three hundred rupees, ಮಸ್ತ್ ಕ್ವಾಲಿಟಿ, ಮಸ್ತ್ ವೆರೈಟಿ, beauty.
ಅಂದ್ರೆ ಇದು ನಿಮ್ ಸ್ಟೋರ್ ಅಲ್ಲಿ ತುಂಬಾ ಎಕ್ಸ್ಕ್ಲೂಸಿವ್ ಆಗಿ ನಡೀತಾ ಇರುವಂತ collections ಅಲ್ಲ ಸರ್?
Yes madam, yes.
ತುಂಬಾ ಜನ ತಗೋತಾರೆ.
Tissue ಅಂತೂ ಸಖತ್ತ ಓಡ್ತಾ ಇದೆ ನಮ್ಮ ಹತ್ರ. ಯಾಕಂದ್ರೆ ಜೊತೆಗೆ ಇನ್ನೊಂದೇನಂತಂದ್ರೆ ನಾ ಕೊಡ್ತಾರ ಕ್ವಾಲಿಟಿ ಕೂಡ ಹಾಗೆ ಕೊಡ್ತಾ ಇದೀನಿ ನಿಮ್ಗೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ ನೋಡ್ತಾ ಇದ್ರಲ್ವರ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ತುಂಬಾನೇ ಡಿಫ್ರೆಂಟ್ ಅಂಡ್ ಯುನೀಕ್ ಆಗಿದೆ.
ನೋಡಿ.
ಸೊ ಈ ಸೀರೆಗಳೇನಾದ್ರು ಇಷ್ಟನಾ, ಇಮಿಡಿಯೇಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದರಲ್ಲೇ ನಿಮ್ಗೆ ಕಲರ್ಸ್ ಕಾಂಬಿನೇಷನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿರುತ್ತೆ.
ಎಸ್ ಮೇಡಮ್, ಡಿಸೈನ್ಸ್ ಎಲ್ಲ ಸಿಕ್ಕತ್ತೆ ನಿಮ್ಗೆ. ಟೂ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಸಚ್ ಎ ವರ್ತಿ ಸಾರಿ ಅಂತಲೇ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಸ್, ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಒಂದು two thousand five hundred rupees ರೇಂಜಲ್ಲಿ ಒಂದು ಎಕ್ಸಲೆಂಟ್ ಸಾರಿ, ಟೋಟಲಿ ಗ್ರ್ಯಾಂಡ್ ಆಗಿದೆ ಸಾರಿ ಇದು.
ವಾವ್, ಆಕ್ಚುಲ್ ಆಗಿ ಈ ಕಲೆಕ್ಷನ್ಸ್ ನನಗೆ ಪರ್ಸನಲ್ ಆಗಿ ಇಷ್ಟ.
ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ ಮಾತ್ರ ಬಹಳ ಕ್ಲಾಸ್ ಆಗಿ ಬರುತ್ತೆ.
ಫುಲ್ ಗ್ರ್ಯಾಂಡ್ ಆಗಿದೆ.
ಜೊತೆಗೆ ಇನ್ನೊಂದೇನೋ ಲುಕ್ ನಿಮ್ಗೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು.
ಎಸ್
ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಬೆಲೆನೂ ಕೂಡ ತುಂಬಾ ರೀಸನಬಲ್, ಎರಡೂವರೆ ಸಾವಿರ ರೂಪಾಯಿನಲ್ಲಿ ಇರುತ್ತೆ ಇದು.
ಹಾ
ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಒಂದು ಸೂಪರ್ ವೆರೈಟಿ, ಕ್ಲಾಸ್ ಆಗಿದೆ. ಕಲರ್ಸ್, ಕಾಂಬಿನೇಷನ್ಸ್, ಡಿಸೈನ್ಸ್ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್ ಇದು ನೋಡಿ. ಇದೆಲ್ಲ ಬಂದು ನಿಮಗೆ complete different.
Yes, so friends, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಕೂಡ ಸೂಪರ್ ಆಗಿದೆ. ನನಗಂತೂ ತುಂಬಾ ತುಂಬಾ ತುಂಬಾನೇ ಇಷ್ಟ ಆದಂತಹ ಕಲೆಕ್ಷನ್ಸ್. ಎಷ್ಟು ಜನ ಕೇಳ್ತಾ ಇರ್ತಾರ ಲೈಕ್ ಈ ಪ್ರೈಸ್ಗೆ ಇದು ನಿಜವಾಗ್ಲೂ ಕೊಡ್ತಾರಾ, ಬೇರೆ ಎಕ್ಸ್ಟ್ರಾ ಚಾರ್ಜಸ್ ಏನ್ ಮಾಡಲ್ವಾ ಅಂತ.
ಎಸ್,
ಎಸ್, ಅಫ್ಕೋರ್ಸ್ ಇಲ್ಲ.
ಇಲ್ಲ ಇಲ್ಲ, ಯಾವ್ದೇ ಚಾರ್ಜಸ್ ಮಾಡಲ್ಲ
ನೀವು ಸಿಂಗಲ್ ಪೀಸ್ ತಗೊಂಡ್ರು ಇನ್ನೂರ ಐವತ್ತು ರೂಪಾಯಿಂದ ಇವ್ರ ಸೀರೆಗಳೆಲ್ಲ ಶುರು ಆಗುತ್ತೆ. ಎಲ್ಲಾನು ಸ್ಕ್ರೀನ್ ಮೇಲೆ ಏನ್ ಮೆನ್ಷನ್ ಮಾಡಿರ್ತಾರೆ, ಅವ್ರ ಬಾಯಿಂದ ಏನ್ ಹೇಳಿರ್ತಾರೆ, ಅದೇ ಪ್ರೈಸ್ ಅಲ್ಲಿ ನಿಮಗೆ ಕೊಡ್ತಾ ಇರ್ತಾರೆ. ಅಡಿಷನಲ್ ಜಿ ಎಸ್ ಟಿ ಇರುತ್ತೆ ಅಷ್ಟೇ, ಬೇರೆ ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಇವ್ರು ಮಾಡೋದಿಲ್ಲ.
ಖಂಡಿತವಾಗಿ ಮೇಡಮ್. ಯಾವುದೇ ಕಾರಣಕ್ಕೂ ಮಾತಿಗೆ ತಪ್ಪಲ್ಲ ಮೇಡಮ್. ಅಂದ್ರೆ ನಾವು ಬಾಯಲ್ಲಿ ಏನ್ ಮಾತಾಡಿರ್ತೀವಿ ಅದನ್ನೇ ಕೈಯಲ್ಲಿ ಕೊಡ್ತೀವಿ.
ಹ್ಮ್
ಯಾವುದೇ ಕಾರಣಕ್ಕೂ ನಿಮ್ಗೆ ಮಿಸ್ಗೈಡ್ ಮಾಡಲ್ಲ. ಜೊತೆಗೆ ನೀವು ಬಂದು ನೇರವಾಗಿ ನಮ್ಮನ್ನ ಕೇಳಕ್ಕೆ ನಿಮ್ಗೆ ರೈಟ್ಸ್ ಇದೆ.
yes
ಯಾಕಂದ್ರೆ ನೀವು ನಮಗೆ ದೇವರ ಸಮಾನ. ನೀವು ಏನ್ ಬೇಕಂದ್ರೆ ಕೇಳ್ಬೋದು, ಯಾವ ತರ ಬೇಕಾದ್ರೂ ತಗೊಂಡ್ ಹೋಗ್ಬೋದು. ಅಷ್ಟು ವೆರೈಟೀಸ್ ನಮ್ ಕಡೆ ಸಿಕ್ಕತ್ತೆ.
super. So friends, two thousand five hundred rupees worth ಉಳ್ಳ ಈ ಸೀರೆಗಳೇನಾದ್ರು ನಿಮಗೆ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಖುಷಿನಲ್ಲಿ ನಾನು ನಿಮಗೆ ಒಂದು ಬ್ಯೂಟಿಫುಲ್ ಸಿಲ್ವರ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಎಸ್
ಬೆಲೆ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್. ಬಹಳ ಬಹಳ ಕ್ಲಾಸ್ ಆಗಿದೆ. ವೆರೈಟಿ ಅಂತ ಡಿಸೈನ್ ಅಂತ ಎಷ್ಟು ನೀಟ್ ಅಂಡ್ ಕ್ಲೀನ್ ಆಗಿದೆ ಅಂತಂದ್ರೆ ನಾವ್ ಹೇಳೋದಕ್ಕಿಂತ ನೀವು ಬಂದು ನೋಡ್ಬೇಕು ಸಾರಿದು. ಬಹಳ ಬಹಳ ಚೆನ್ನಾಗಿದೆ ಸಾರಿ, ಸಿಲ್ವರ್ ಟಿಶ್ಯೂ.
ಎಸ್, ಆಕ್ಚುಲ್ ಆಗಿ ಈ ಕಲೆಕ್ಷನ್ಸ್ ಬಗ್ಗೆ ನಾನು ಖಂಡಿತ ಹೇಳಲೇಬೇಕು.
ಎಸ್
ಏನಂದ್ರೆ ಪ್ಯಾಸ್ಟಲ್ ಕಲರ್ಸ್ ನ ಬಂದ್ಬಿಟ್ಟು ಅವರು ತಗೊಂಡ್ಬಂದಿದ್ದಾರೆ.
ಎಸ್ ಹೌದು,
ಏನ್ ಇದರಲ್ಲಿ ಬೆಸ್ಟ್ ವಿಷಯ ಏನಪ್ಪಾ ಅಂದ್ರೆ ಲೆಮನ್ ಎಲ್ಲೋನಲ್ಲಿ ನೀವು ಅಲ್ಲಲ್ಲಿ ನೋಡ್ತಾ ಇದ್ರೆ ಫ್ಲೋರಾಲ್ ಪ್ಯಾಟರ್ನ್ ಮಾಡ್ಕೊಟ್ಟಿದ್ದಾರೆ. ಅಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ it's like beige colour ಆಗಿರುತ್ತೆ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಮಿಂಟ್ ಗ್ರೀನ್ ಅಂತ ಹೇಳ್ತೀವಲ್ಲ ಆ ತರ. ಸೊ ಆಲ್ಮೋಸ್ಟ್ ನಮ್ಗೆ ಪ್ಯಾಸ್ಟಲ್ ಕಲರ್ಸ್ ನ ಬಂದ್ಬಿಟ್ಟು ಇದರಲ್ಲಿ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ. ನಿಮಗೇನಾದ್ರೂ ಈ ತರ like silk saree, tissue silk saree, silver tissue silk sarees ಎಲ್ಲ ಬೇಕು ಅಂದ್ರೆ ಯೂನಿಫಾರ್ಮ್ ಮೆಥಡ್ ಅಲ್ಲೂ ಕೂಡ ನಿಮ್ಗೆ ಮಾಡ್ಕೊಡ್ತಾರೆ. ಬೇಕು ಅಂದ್ರೆ ಬನ್ನಿ ನೋಡಿ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ. ಎಷ್ಟು ಪೀಸ್ ಬೇಕಾದ್ರೂ ನಿಮ್ಗೆ ರೆಡಿ ಸ್ಟಾಕ್ ಸಿಗುತ್ತೆ.
ಕಲರ್ಸ್ ಎಷ್ಟು ಬೇಕಾ ಸಿಕ್ಕತ್ತೆ ಸಿಕ್ಕತ್ತೆ ಮೇಡಮ್. ಅದು ಸೆಟ್ ವೈಸ್ ಸಿಕ್ಕತ್ತೆ ನಿಮಗೆ, ಆ ಸೆಟ್ ಎಲ್ಲ ಇರಲ್ಲ ನಮ್ಮಲ್ಲಿ.
ಎಸ್, ಕ್ರೀಮ್ ನೋಡಿ, ಕ್ರೀಮ್ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದೆ.
ಹೌದು,
ಅಂಡ್ ಇಲ್ಲೇ ಬಂದ್ಬಿಟ್ಟು ನಿಮ್ಗೆ ಇದ್ರ ಜೊತೆಗೆ ಮರೂನ್ ಕಲರ್ ಬ್ಲೌಸ್ ನ ಮಾಡ್ಕೋಬಹುದು. ಅಷ್ಟು ಅಷ್ಟು ಯುನೀಕ್ ಆಗಿರುತ್ತೆ.
ಇಲ್ಲ ಮೇಡಮ್, ಈ ಕ್ವಾಲಿಟಿ ಹೆಂಗಿದೆ ಅಂತಂದ್ರೆ ರಿಯಲಿ ನೀವು ನಂಬ್ತಿರಲ್ಲ ಮೇಡಮ್ ಅಂದ್ರೆ ಈ ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ.
ಹಾ
ಕಲರ್ಸ್ ಅಂತೂ ಸೂಪರ್ ಆಗಿದೆ. ನಮ್ ಚಂದ್ರನವರು ಈ ಸಾರಿ ನೋಡಿ ಇವತ್ತು ಹೊಟ್ಟೆ ತುಂಬೋಗ್ಬಿಟ್ಟು ಇಡ್ಲಿಂದ ಬರೀ ಮೂರೇ ಮೂರು ಇಡ್ಲಿ ತರ್ಸ್ಕೊಂಡವ್ರು ಸಾಕು ಅಂತ. ಅಷ್ಟು ಚೆನ್ನಾಗಿದೆ ವೆರೈಟಿ ಇದು ನೋಡಿ. ಇದು ಬಹಳ ಬಹಳ ಡಿಫ್ರೆಂಟ್ ವೆರೈಟಿ ಇದೆ ಮೇಡಮ್, ಅಷ್ಟು ಚೆನ್ನಾಗಿದೆ ನೋಡಿ.
ಎಸ್, ಸೊ ಆಬ್ವಿಯಸ್ಲಿ ನಿಮಗೆ ಏನಾದ್ರು ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ಪೆಷಲಿ ಲೈಕ್ ಈ ಕಲರ್ಸ್ Combinations ಎಲ್ಲ ನೀವು ನೋಡ್ತಾ ಇದ್ರಲ್ಲ, ಲೈಕ್ ಮಿಂಟ್ ಗ್ರೀನ್ ಆಗಲಿ, ಬೇಜ್ ಆಗಲಿ, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಕಾಂಬಿನೇಷನ್ಸ್ ಅಲ್ಲಿ ಯೂನಿಕ್ ಆಗಿ ಮಾಡ್ಕೊಟ್ಟಿದ್ದಾರೆ.
Super sir. ನಾನು two thousand eight hundred rupees range ಅಲ್ಲಿ ನಿಮ್ಗೆ ಒಂದು ಸಿಲ್ವರ್ ಟಿಶ್ಯೂ ಸಖತ್ತಾಗಿರೋ ಐಟಮ್ ಕೊಟ್ಟಿದ್ದೀನಿ. ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರ್ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.
Thank you sir.